Good morning, ನಾನು ನಿಮ್ಮ ಪ್ರೀತಿಯ ಹುಡುಗಿ ಲೋಕೇಶ್ವರಿ. ಇಲ್ಲಿ ನೋಡಿ, ಈಗ ತಾನೇ ಗಣೇಶ ಹಬ್ಬ ಸ್ಟಾರ್ಟ್ ಆದಂಗಿತ್ತು, ಅಷ್ಟು ಬೇಗ ನವರಾತ್ರಿ ಮುಗ್ದೋಯ್ತು. ನಮ್ಮ ಬ್ರದರ್ಸ್ ಎಲ್ಲರೂ ಗಣೇಶೋತ್ಸವನ ಯಾವ ಥರ ಸೆಲೆಬ್ರೇಷನ್ ಮಾಡ್ತಾಯಿದೆ, ಗಣೇಶ ಇಟ್ಟಿರೋ ಜಾಗದಿಂದ ಹಿಡಿದು ನಿಮಜ್ಜನ ಜಾಗವರೆಗೂ ಸುಮಾರು ಒಂದು ಒಂದೂವರೆ ಕಿಲೋಮೀಟ್ರ್ ಅಷ್ಟಿರುತ್ತೆ. ಅಷ್ಟು ದೂರನೂ ನಮ್ಮ ಬ್ರದರ್ಸ್ ಎಲ್ಲರೂ ಕರ್ಪೂರ ಹಚ್ಕೊಂಡು ದೇವ್ರಿಗೆ ಕೈಲಾಸದಿಂದ ಯಾವ ಥರ ಬಂದಿದ್ದಾರೆ, ಅದೇ ಕೈಲಾಸಕ್ಕೆ ಅವ್ರ ಮನೆಗೆ ಕಳಿಸ್ಕೊಡೋದಕ್ಕೆ ಯಾವ ಥರ ಉತ್ಸವ ಮಾಡ್ತಾಯಿದ್ದಾರೆ ನಮ್ಮ ಬ್ರದರ್ಸ್ ಎಲ್ಲರೂ. ಯಾರಪ್ಪ ಹೇಳಿದ್ದು ಗಂಡು ಮಕ್ಳಿಗೆ ಭಕ್ತಿ ಇಲ್ಲ, ಅವರು ಏನು ಮರ್ಯಾದೆ ಕೊಡಲ್ಲ, ಹಂಗೆ ಹಿಂಗೆ ಅಂತಾರೆ. ಇಲ್ಲಿ ನೋಡಿ ಬನ್ನಿ, ನಮ್ಮ ಬ್ರದರ್ಸ್ ಯಾವ ಥರ ಭಕ್ತಿಯಿಂದ ನವರಾತ್ರಿಗಳೆಲ್ಲ ಸೆಲೆಬ್ರೇಷನ್ ಮಾಡಿ ದಾರಿ ಪೂರ್ತಿ ಕರ್ಪೂರ ಹಚ್ಕೊಂಡು ಇದ್ದಕ್ಕಿಂತ ಯಾರಾದರೂ ಮಾಡ್ತಾರಾ? ನಮ್ಮ ಬ್ರದರ್ಸ್ ನೋಡಿ ಯಾವ ಥರ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಉತ್ಸವ ಮಾಡ್ತಾ ಇರಬೇಕಾದ್ರೆ ಸಂತೋಷನೂ ಆಗ್ತಾಯಿದೆ, ಅದೇ ಥರನೇ ಸ್ವಲ್ಪ ದುಃಖನೂ ಆಗ್ತಾಯಿದೆ. ನಮ್ಮ ಗಣೇಶ ಹಬ್ಬ ಇಷ್ಟು ಬೇಗ ಮುಗೀತಾ ಅನ್ನೋ ಥರ ದುಃಖನೂ ಒಂದು ಕಡೆ ಇದೆ. ಕಂಪ್ಲೀಟ್ ದಾರಿ ಪೂರ್ತಿ ಕರ್ಪೂರ ಹಚ್ಕೊಂಡು ತೆಂಗಿನಕಾಯಿಗಳು ಹೊಡ್ಕೊಂಡು ನಮ್ಮ ಗಣೇಶಗೆ ಯಾವ ಥರ ಉತ್ಸವ ಮಾಡ್ತಾಯಿದ್ದಾರೆ ನೋಡಿ. ಫುಲ್ ದಾರಿ ಪೂರ್ತಿ ನಮ್ಮ ಬ್ರದರ್ಸು ತೆಂಗಿನಕಾಯಿಗೆ ಹೊಡಿತಾಯಿದ್ರು. ನಾನಂತೂ ಈ ಥರದ್ದು ಸೆಲೆಬ್ರೇಷನ್ ನೋಡೇ ಇಲ್ಲ. ಚಿಕ್ಕ ವಯಸ್ಸಲ್ಲೆಲ್ಲ ಗಣೇಶ ಹತ್ರ ಬಂದಿದ್ದು ಪೂಜೆ ಮಾಡ್ಕೊಂಡು ಹೋಗ್ತಾಯಿದ್ದೆ ಅಷ್ಟೇ ಹೊರತು ಈ ಥರ ನಿಮಜ್ಜನ ಮಾಡ್ಬೇಕಾದ್ರೆ ಮಾಡ್ತಾರಂತ ನನಗಂತೂ ಗೊತ್ತೇ ಇದ್ದಿಲ್ಲ. ಈ ಸಲ ನೋಡಿದಾಗಂತೂ ಆಶ್ಚರ್ಯನೇ ಆಗೋಯ್ತು. ನಮ್ಮ ಬ್ರದರ್ಸ್ ಭಕ್ತಿಗೆ ಏನು ಹೇಳ್ಬೇಕಂತಲೇ ಗೊತ್ತಾಗ್ತಾ ಇಲ್ಲ. ಕಂಪ್ಲೀಟಾಗಿ ಆ ಉತ್ಸವ ಮಾಡಬೇಕಾದ್ರೆ ಆ ಪಲ್ಲಕ್ಕಿ ಹಚ್ಚಿ ಯಾವ ಥರ ಮೆರವಣಿಗೆ ತೆಗೀತಾರೆ ಅಂದರೆ ನೋಡೋದಕ್ಕೆ ಎರಡು ಕಣ್ಣೂ ಸಾಲದೆ ಆಗೋಗಿದೆ. ನಮ್ಮ ಬ್ರದರ್ಸ್ ಹಾರ್ಡ್ ವರ್ಕ್ಗೆ ಜನರು ಮೆಚ್ಚೋದಲ್ಲ, ಆ ಕೈಲಾಸದಲ್ಲಿರೋ ಶಿವಪಾರ್ವತಿಗಳೇ ಮೆಚ್ಚಬೇಕು, ಈ ಭೂಮಿ ಮೇಲೆ ಇರೋ ನಮ್ಮ ಗಣೇಶಪ್ಪನೇ ಮೆಚ್ಚಬೇಕು. ನಾನು ಕೇಳಿದೆ ನಮ್ಮ ಬ್ರದರ್ನ, ಏನು ಬ್ರದರ್ ಇಷ್ಟೊಂದು ಗ್ರ್ಯಾಂಡಾಗಿ ಈ ಥರ ಎಲ್ಲ ಮಾಡ್ತಾಯಿದ್ದೀರಾ ಅಂತ ಕೇಳಿದಾಗ ಒಬ್ಬರು ಹೇಳಿದ್ರು, ನಮ್ಮ ಗಣೇಶಪ್ಪ ಕೈಲಾಸ ಬಿಟ್ಟು ನಮ್ಮೆಲ್ಲ ಕಷ್ಟ ಸುಖ ನೋಡೋದಕ್ಕೆ ಬಂದಿದ್ದಾರೆ, ಅಷ್ಟೇ ಸಂತೋಷವಾಗಿ ನಮ್ಮ ಗಣಪನ ಅವ್ರ ಮನೆಗೆ ಕಳಿಸ್ಕೊಡ್ಬೇಕಲ್ಲ ಅಂತೇಳಿ ಎಷ್ಟೊಂದು ಚಂದ ಉತ್ಸವ ಮಾಡ್ತಾಯಿದ್ದಾರೆ.
टुकड़े होंगे अतड़ियों के हरी हुए उग्र हरी हुए।
बोलो विद्या गणपति के, विघ्नेश्वर महाराज के, जय बोलो विघ्नेश्वर महाराज के।